ಮುಂದಿನ ಪದ್ಯ ಹೀಗಿದೆ. ಶರಣ ಜನ ಮಂದಾರ ಶಾಶ್ವತ ಕರುಣಿ ಕಮಲಾಕಾಂತ ಕಾಮದ ಪರಮ ಪಾವನತರ ಸುಮಂಗಳ ಚರಿತ ಪಾರ್ಥ ಸಖ ನಿರುಪಮಾನಂದಾತ್ಮ ನಿರ್ಗತ ದುರಿತ ದೇವ ವರೆಣ್ಯನೆಂದು ಆದರದಿ ಕರೆಯಲು ಬಂದೊದಗುವನು ತನ್ನವರ ಬಳಿಗೆ. ಆದರದಿ ಕರೆಯಲು ಬಂದೊದಗುವನು ತನ್ನವರ ಬಳಿಗೆ. ಶರಣ ಜನ ಮಂದಾರ ಶಾಶ್ವತ ಕರುಣಿ ಕಮಲಾಕಾಂತ ಕಾಮದ ಪರಮಪಾವನತರ ಸುಮಂಗಳ ಚರಿತ ಪಾರ್ಥಸಕ ನಿರುಪಮ ಆನಂದಾತ್ಮ ನಿರ್ಗತ ದುರಿತ ದೇವವರೇಣ್ಯನೆಂದು ಆದರದಿ ಕರೆಯಲು ಬಂದೊದಗುವನು ತನ್ನವರ ಬಳಿಗೆ. ನಿರ್ಗತ ದುರಿತ, ಅದು ಒಂದು ಶಬ್ದ. ನಿರ್ಗತ ದುರಿತ ದೇವವರೇಣ್ಯನೆಂದು ಆದರದಿ ಕರೆಯಲು ಬಂದೊದಗುವನು ತನ್ನವರ ಬಳಿಗೆ. ಮತ್ತೆ ಪರಮಾತ್ಮ ಎಂಥವನು ಅಂತ ತಿಳಿಸ್ತಾ ಇದ್ದಾರೆ. ಶರಣ ಜನ ಮಂದಾರ, ಶರಣ ಜನರು ಯಾರು ಪರಮಾತ್ಮನನ್ನ ಅನನ್ಯ ಭಾವದಿಂದ ಶರಣಾಗತರಾಗಿ ಹೋಗ್ತಾರೆ, ನೀನು ಸ್ವಾಮಿ ನಾನು ದಾಸ ಅಂತ ಈ ದಾಸ್ಯ ಭಾವದಿಂದ ಯಾರು ಪರಮಾತ್ಮನಿಗೆ ಶರಣಾಗತರಾಗ್ತಾರೆ ಅವರೇ ನಿಜವಾದ ಶರಣು ಜನರು. ಅಂತಹ ಶರಣ ಜನರ ಮಂದಾರ, ಅಂತಹ ಶರಣ ಜನರಿಗೆ ಮಂದಾರದಂತೆ ಇದ್ದಾನೆ. ಮಂದಾರ ಅಂತಂದ್ರೆ ಕಲ್ಪವೃಕ್ಷ. ಕಲ್ಪವೃಕ್ಷ, ಸ್ವರ್ಗದಲ್ಲಿರ್ತಕ್ಕಂತಹ ಕಲ್ಪವೃಕ್ಷ ಹೇಗೆ ಬಯಸಿದ್ದನ್ನೆಲ್ಲವನ್ನೂ ಕೂಡ ಕೊಡುತ್ತೋ ಹಾಗೆ ಅದನ್ನ ಪ್ರತ್ಯಕ್ಷೀಕರಿಸಿಕೊಳ್ಳಬೇಕು. ಯಾರು ಅದನ್ನ ಅಪರೋಕ್ಷೀಕರಿಸಿಕೊಳ್ಳುತ್ತಾರೆ ಅಂಥವರಿಗೆ ಬಯಸಿದ್ದೆಲ್ಲವನ್ನೂ ಕಲ್ಪವೃಕ್ಷ ಕೊಡುತ್ತೆ. ಹಾಗೆ ಪರಮಾತ್ಮನನ್ನ ಯಾರು ಅಪರೋಕ್ಷೀಕರಿಸಿಕೊಳ್ಳುತ್ತಾರೆ ಅಂಥವರಿಗೆ ಎಲ್ಲವನ್ನ ಕೊಡುವಂತೆ, ಮುಕ್ತಿಯೋಗ್ಯರಾಗಿರತಕ್ಕಂತಹ ಜೀವರಾಶಿಗಳಿಗೆ ಎಲ್ಲವನ್ನೂ ಕೊಡುವಂತಹ ಕಲ್ಪವೃಕ್ಷ ಅದು ಪರಮಾತ್ಮ. ಶರಣ ಜನ ಮಂದಾರ ಅಂತ ಅದಕ್ಕೆ ತಿಳಿಸಿದರು. ಶರಣ ಜನ ಮಂದಾರ ಶಾಶ್ವತ ಕರುಣಿ, ಶಾಶ್ವತವಾಗಿ ಭಕ್ತರಲ್ಲಿ ತಾನು ಅಂತಃಕರಣವನ್ನ ಮಾಡ್ತಾನಂತೆ. ಶಾಶ್ವತವಾಗಿ ಒಂದೇ ಪ್ರಕಾರದಿಂದ ಪರಮಾತ್ಮ ಭಕ್ತರನ್ನ ಎಂದೆಂದಿಗೂ ಬಿಟ್ಟಿರೋದಿಲ್ಲ. ಅವರನ್ನ ಕಂಡ್ರೆ ತುಂಬಾ ಇಷ್ಟ. ಅವರ ಮೇಲೆ ಯಾವಾಗಲೂ ತನ್ನ ಕಾರುಣ್ಯವನ್ನ ಬೀರ್ತಾ ಇರ್ತಾನೆ. ಶಾಶ್ವತ ಕರುಣಿ ಅಥವಾ ಶಾಶ್ವತ ಬೇರೆ ಕರುಣಿ ಬೇರೆ, ಹೀಗೂ ಬಿಡಿಸಬಹುದು. ಶಾಶ್ವತ ಅಂತಂದ್ರೆ ಶಶ್ವದೇಕ ಪ್ರಕಾರನಾಗಿ ಪರಮಾತ್ಮ ಯಾವುದೂ ವಿಕಾರ ಇಲ್ಲದೇನೇ ಇರುವಂಥವನು, ಆದ್ದರಿಂದ ಅವನು ಶಾಶ್ವತ. ಇನ್ನು ಭಕ್ತರ ಮೇಲೆ ಯಾವಾಗಲೂ ಸದಾಕಾಲ ತಾನು ಕಾರುಣ್ಯವನ್ನ ಬೀರ್ತಾ ಇರ್ತಾನೆ, ಆದ್ದರಿಂದ ಕರುಣಿ. ಶಾಶ್ವತ ಕರುಣಿ ಕಮಲಾಕಾಂತ, ರಮಾದೇವಿಯರಿಗೆ ಪತಿಯಾಗಿದ್ದಾನೆ ಪರಮಾತ್ಮ. ಕಮಲಾಕಾಂತ ಅಂತಂದ್ರೆ ಲಕ್ಷ್ಮೀದೇವಿಗೆ ಒಡೆಯನಾಗಿರ್ತಕ್ಕಂಥವನು ಕಮಲಾಕಾಂತ. ಆಯ್ತಾ? ಅಲ್ಲಿ ಕಮಲಾಕಾಂತ ಅಂತ ಹೇಳಿದ್ದರಿಂದ ರಮಾಪತಿಯೇ ರಮಾದೇವಿಯರಿಗೆ ಮಾತ್ರ ಪತಿ ಅಷ್ಟೇ ಅವನು. ರಮಾದೇವಿಯನ್ನ ಬಿಟ್ಟು ಯಾರಿಗೂ ಪತಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಮತ್ತೆ ಗೋಪಿಕಾ ಸ್ತ್ರೀಯರ ಜೊತೆಗೆ ಎಷ್ಟೆಷ್ಟು ವಿಹಾರವನ್ನ ಮಾಡಿದ್ನಲ್ಲ ಅಂತಂದ್ರೆ ಅಲ್ಲಿ ರಮಾದೇವಿಯ ಅಂಶ, ರಮಾದೇವಿಯ ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ ಇದ್ದಿದ್ದರಿಂದ ಗೋಪಿಕಾ ಸ್ತ್ರೀಯರ ಜೊತೆಗೆ ತಾನು ಕ್ರೀಡೆಯನ್ನ ಮಾಡಿದ. ಆದ್ದರಿಂದ ಅಲ್ಲಿ ರಮಾದೇವಿಯರ ಅಂಶ ಇಲ್ಲದೇ ಇದ್ದಾಗ ಕ್ರೀಡೆಯನ್ನ ಎಂದೆಂದಿಗೂ ಮಾಡಿಲ್ಲ. ಆದ್ರಿಂದ ಪರಮಾತ್ಮ ಕಮಲಾಕಾಂತ ರಮಾಪತಿಯೇ ಹೊರತು ಅವನು ಬೇರೆಯವರಿಗೆ ಪತಿ ಅಲ್ಲ ಅಂತ ಇಲ್ಲಿ ನಾವು ಚಿಂತನೆಯನ್ನು ಮಾಡಬೇಕು. ಕಮಲಾಕಾಂತ ಕಾಮದ, ಕಾಮದ ಅಂತಂದ್ರೆ ಏನೇನು ಬಯಸ್ತಾರೆ ಭಕ್ತರು ಅದು ಎಲ್ಲವನ್ನ ಕೊಡ್ತಾನೆ. ಭಕ್ತರು ಬಯಸೋದೇನನ್ನ, ನಿಜವಾದ ಭಕ್ತರು ಬಯಸೋದೇನನ್ನ ಅಂತಂದ್ರೆ ಅರ್ಥೇ ನಾರಾಯಣೋ ದೇವಃ ಸರ್ವಮನ್ಯ ತದರ್ಥಕಂ ಅಂತ. ಅಂದ್ರೆ ಬೇಡೋದಾದ್ರೆ ಅವನನ್ನೇ ಬೇಡ್ತಾರೆ, ಬಯಸೋದಾದ್ರೆ ಅವನನ್ನೇ ಬಯಸ್ತಾರೆ, ನೀನೇ ಬೇಕು ಅಂತ ಬಯಸ್ತಾರೆ, ನಿನಗೋಸ್ಕರ ಬೇರೆ ಯಾವುದು ಕೂಡ ಏನನ್ನೂ ಬಯಸೋದಿಲ್ಲ, ನಿನ್ನ ಬಿಟ್ಟು, ಪರಮಾತ್ಮನನ್ನ ಬಿಟ್ಟು ಬೇರೆ ಏನನ್ನೂ ಬಯಸೋದಿಲ್ಲ. ಅಂಥವರಿಗೆ ಎಲ್ಲವನ್ನ ಕೊಟ್ಟು ಬಿಡ್ತಾನಂತೆ. ಅದಕ್ಕೆ ಕಾಮದ ಪರಮಪಾವನ ತರ, ಪರಮ ಪಾವನ ತರ ಅಂತ ಇದೆ ಇಲ್ಲಿ. ಪರಮ ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥದ್ದು. ಪಾವನ ತರ, ಪಾವನ ತರ ಯಾವುದು? ಪಾವನ ತರ ಅಂತಂದ್ರೆ ಪವಿತ್ರವಾದಂಥದ್ದು. ಪವಿತ್ರವಾಗಿರ್ತಕ್ಕಂಥವರು ರಮಾದೇವಿಯರು ಅಲ್ವಾ? ಪರಮ ಪಾವನ ತರ, ರಮಾದೇವಿಗಿಂತಲೂ ಇನ್ನೂ ಉತ್ಕೃಷ್ಟನಾಗಿರ್ತಕ್ಕಂಥವನು. ಇಡೀ ಲೋಕದಲ್ಲಿ ಪವಿತ್ರವಾದಂತಹ ವಸ್ತು ಅಂತಂದ್ರೆ ರಮಾದೇವಿ. ರಮಾದೇವಿಗಿಂತಲೂ ಪವಿತ್ರನಾಗಿದ್ದಾನಂತೆ. ಆಯ್ತಾ? ಪರಮ ಪಾವನ ತರ, ಅತ್ಯುತ್ತಮನಾಗಿದ್ದಾನೆ. ಅದಕ್ಕೆ ಅಲ್ಲಿ ರಮಾನಾರಾಯಣರಿಬ್ಬರಿಗೂ ಕೂಡ ನಾಶ ಇಲ್ಲ. ಹಾಗಾದ್ರೆ ಇಬ್ಬರು ಕೂಡ ಸಮಾನ ಸಮ ಆಗಬಹುದಲ್ಲ. ಹಾಗಾದ್ರೆ ಇಬ್ಬರು ಕೂಡ ಪಾವನರು ಅಂತ ಹೇಳ್ಬೋದಾಗಿತ್ತು, ಹಾಗೆ ಹೇಳಲಿಲ್ಲ. ಅದಕ್ಕೆ ಪಾವನ ತರ ಅಂತ ಹೇಳ. ಪಾವನ ತರ ಅಂತಂದ್ರೆ ಇಬ್ಬರಿಗೂ ಯದ್ಯಪಿ ದೇಹನಾಶ ಇಲ್ಲದೇ ಇದ್ರೂ ಕೂಡ ಪರಮಾತ್ಮ ರಮಾದೇವಿಯರಿಗಿಂತಲೂ ಕೂಡ ಅತ್ಯುತ್ತಮನಾಗಿರ್ತಕ್ಕಂಥವನು ಅಂತ ಸೂಚನೆ ಮಾಡ್ಲಿಕ್ಕೋಸ್ಕರವಾಗಿ ಅಲ್ಲಿ ತರಪ್ರತ್ಯಯವನ್ನ ಹಾಕಿದ್ದಾರೆ. ಪರಮಪಾವನ ತರ ಸುಮಂಗಳ ಚರಿತ. ತನ್ನ ಚಾರಿತ್ರ್ಯ, ಪರಮಾತ್ಮನ ಚರಿತ್ರೆ ಹೇಗಿದೆ? ಅತ್ಯಂತ ಮಂಗಳಮಯವಾಗಿರ್ತಕ್ಕಂಥದ್ದು ಚರಿತ್ರೆ, ಸುಮಂಗಳ ಚರಿತ. ಅಥವಾ ಯಾರು ಅವನ ಚರಿತ್ರೆಯನ್ನ ಶ್ರವಣ ಮಾಡ್ತಾರೆ ಅಂಥವರಿಗೆ ಸದಾ ಕಾಲ ಮಂಗಳವನ್ನ ಪರಮಾತ್ಮ ಕೊಡ್ತಾನೆ. ಒಳ್ಳೆ ಉತ್ತಮವಾಗಿರ್ತಕ್ಕಂತಹ ಮಂಗಳ ಅದು ಯಾವುದದು? ಅದು ಮೋಕ್ಷವೇ. ಆ ಮೋಕ್ಷವನ್ನೇ ಪರಮಾತ್ಮ ಕೊಡ್ತಾನೆ, ಶುಭವನ್ನ ಪರಮಾತ್ಮ ಕೊಡ್ತಾನೆ. ಆದ್ದರಿಂದ ಸುಮಂಗಳ ಚರಿತ. ಪಾರ್ಥಸಕ, ಪಾರ್ಥ ಅರ್ಜುನ ದೇವರು, ಅರ್ಜುನನಿಗೆ ಸಖನಾಗಿರ್ತಕ್ಕಂಥವನು, ಅರ್ಜುನನಿಗೆ ಸ್ನೇಹಿತನಾದಂಥವನು. ಆದ್ದರಿಂದ ಪಾರ್ಥಸಖ. ನಿರುಪಮಾನಂದಾತ್ಮ, ಪರಮಾತ್ಮ ಆನಂದ, ಪರಮಾತ್ಮನ ಆನಂದ ಎಂಥದ್ದು? ಅದು ನಿರುಪಮ, ಅದಕ್ಕೆ ಸದೃಶವಾದ ಆನಂದ ಮತ್ತೊಂದು ಇಲ್ಲವೇ ಇಲ್ಲ. ನಿರುಪಮಾನಂದಾತ್ಮ, ನಿರುಪಮಾನಂದಾತ್ಮ ಆನಂದವನ್ನೇ ಸ್ವರೂಪವನ್ನಾಗಿ ಹೊಂದಿದ್ದಾನೆ. ಆನಂದ ಜ್ಞಾನ ದೇಹಂ ಪತಿಂ ಶ್ರಿಯಃ ಅಂತ ಹೇಳಿದಾರಲ್ಲ, ಆನಂದ ಮತ್ತೆ ಜ್ಞಾನವನ್ನೇ ದೇಹವನ್ನಾಗಿ ಹೊಂದಿದ್ದಾನೆ. ಅದು ಎಂತಹ ಆನಂದ ಜ್ಞಾನಗಳು, ಅದಕ್ಕೆ ಸದೃಶವಾದಂತಹ ಆನಂದ ಜ್ಞಾನಗಳು ಮತ್ತೊಂದಿಲ್ಲ. ನಿರುಪಮಾನಂದಾತ್ಮ ನಿರ್ಗತ ದುರಿತ.
ಇವನಿಗೆ ದೋಷದ ಲವಲೇಶವೂ ಇಲ್ಲ, ಪಾಪ ಹತ್ತಿರ ಕೂಡ ಸುಳಿಯಲ್ಲ. ದುರಿತ ಅಂದ್ರೆ ಪಾಪ, ದೋಷಗಳು, ಉಪಲಕ್ಷಣತೆಯ ದೋಷಗಳು, ಎಲ್ಲ ದೋಷಗಳು ಕೂಡ, ಯಾವ ದೋಷಗಳೂ ಇವನಲ್ಲಿಲ್ಲ, ಯಾವ ದೋಷಗಳೂ ಇಲ್ಲ. ಆದ್ರಿಂದ ನಿರ್ಗತ ದುರಿತ. ಅದಕ್ಕೆ ಅಂದಿದ್ದು ಏನಂತ? ತಾಪ ಲೋಪ ಲೇಪ ಲೋಪ ಬಂದ ನೋಡೆ. ತಾಪ ಲೋಪ ಲೇಪ ಲೋಪ ಬಂದ ನೋಡೆ, ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ. ತಾಪ ಲೋಪ ಲೇಪ ಲೋಪ, ಲೇಪ ಯಾವುದು? ಪುಣ್ಯ ಪಾಪ ಕರ್ಮಗಳ ಲೇಪ, ದೋಷದ ಲೇಪ ಯಾವುದೂ ಇಲ್ಲ ಪರಮಾತ್ಮನಿಗೆ. ಅದಕ್ಕೆ ನಿರ್ಗತ ದುರಿತ ಅಂತ ಅದನ್ನೇ ಅಂದಿದ್ದು. ನಿರ್ಗತ ದುರಿತ. ದೇವವರೇಣ್ಯ, ದೇವತೆಗಳಿಗಿಂತಲೂ ಕೂಡ ತುಂಬಾ ಶ್ರೇಷ್ಠನಾಗಿರ್ತಕ್ಕಂಥವನು. ರಮಾ ಬ್ರಹ್ಮಾದಿ ಸಮಸ್ತ ದೇವತೆಗಳಿಗಿಂತಲೂ ಕೂಡ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥವನು ದೇವವರೇಣ್ಯ ಎಂದು ಆದರದಿ ಕರೆಯಲು. ಹೀಗೆ ಮನಸ್ಸಿನಲ್ಲಿ ಇಷ್ಟು ಗುಣಗಳನ್ನ ಚಿಂತನೆ ಮಾಡ್ತಾ ಆದರದಿಂದ ಕರಿಬೇಕಂತೆ. ಹೀಗೆಲ್ಲ ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ ಯಾರು ಆದರದಿಂದ ಕರೀತಾರೆ ಅಂಥವರ ಬಳಿಗೆ ಬರ್ತಾನಂತೆ. ಬಂದೊದಗುವನು ತನ್ನವರ ಬಳಿಗೆ. ಬಂದೊದಗುವನು, ಒದಗುವನು ಅಂತಂದ್ರೆ ತನ್ನ ರೂಪದ ದರ್ಶನವನ್ನ ಮಾಡಿಸ್ತಾನೆ, ತನ್ನ ಅಪರೋಕ್ಷ ಜ್ಞಾನವನ್ನ ಕೊಡ್ತಾನಂತೆ. ಬಂದೊದಗುವನು, ಪ್ರಾರ್ಥನೆಯನ್ನ ಮಾಡಬೇಕು. ಪರಮಾತ್ಮ ನೀನು ಅನುಗ್ರಹವನ್ನ ಮಾಡೋದಾದ್ರೆ ನಿನ್ನ ರೂಪದ ದರ್ಶನವನ್ನ ಮಾಡಿಸು ಅಂತ ಯಾರು ಪ್ರಾರ್ಥನೆಯನ್ನ ಮಾಡ್ತಾರೆ ಅಂಥವರ ಬಳಿಗೆ ಬರ್ತಾನಂತೆ. ಆದರದಿ ಕರಿಬೇಕಷ್ಟೇ ನಾವು. ಆದರದಿ ಕರೆಯಲು ಬಂದೊದಗುವನು ತನ್ನವರ ಬಳಿಗೆ. ಸಾಂದರ್ಭಿಕವಾಗಿ ಈ ಘಟನೆ ಜ್ಞಾಪಕ ಬಂತು, ಅದಕ್ಕೆ ಹೇಳ್ತಾ ಇದ್ದೇನೆ. ಗೋಪಾಲದಾಸರು ತಿರುಪತಿಗೆ ಹೋಗಿದ್ದಾರೆ. ಶ್ರೀನಿವಾಸನ ಇನ್ನೇನು ಬ್ರಹ್ಮೋತ್ಸವ ಪ್ರಾರಂಭ ಆಗಬೇಕು. ಆಗ ಎಲ್ಲರೂ ರಥದ ಮುಂದೆ ಬಂದು ನಿಂತಿದ್ದಾರೆ. ಗೋಪಾಲದಾಸರು ಇನ್ನೂ ಬಂದಿಲ್ಲ, ರಥ ಮುಂದೆ ಬರ್ತಾ ಇಲ್ವಂತೆ. ಏನು ಮಾಡಿದ್ರು ರಥ ಮುಂದೆ ಬರ್ತಾ ಇಲ್ಲ. ಆಮೇಲೆ ಯಾಕೆ ರಥ ಮುಂದೆ ಬರ್ತಾ ಇಲ್ಲ ಮುಂದೆ ಬರ್ತಾ ಇಲ್ಲ ಅಂತಂದ್ರೆ ನೋಡಿದ್ರೆ ಗೋಪಾಲದಾಸರು ಬಂದಿಲ್ಲ. ಸರಿ, ಕರ್ಕೊಂಡ್ ಬನ್ನಿ ಗೋಪಾಲದಾಸನ್ನ ಅಂತ ಅಲ್ಲಿದ್ದಂತಹ ಮಹತ್ತರೆಲ್ಲ ಹೋಗಿ ಹೇಳಿ ಕಳಿಸಿದ್ರು. ಸರಿ, ಗೋಪಾಲದಾಸರು ಬಂದ್ರು. ಬಂದು ನಿಂತು ಅದ್ಭುತವಾದಂತಹ ಸ್ತೋತ್ರವನ್ನ ಮಾಡ್ತಾರೆ.
ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ಎಡಬಲದಲ್ಲಿ ನಿನ್ನ ಮಡದಿರಿಂದೊಪ್ಪುತ ತಡ ಮಾಡದೆ ಬಾ ಮೃಡ ಸಖ ವೆಂಕಟ. ಈ ಕರೆದ್ರು ಕೊನೆಗಂತಾರೆ, ಪರಿಪರಿಯಿಂದಲೇ ಕರವ ಮುಗಿದು ನಿನ್ನ ಕರೆದರೆ ಬಾರದ ಗರುವತನವು ಏಕೋ. ಏನ್ ಅನನ್ಯವಾದ ಸ್ತೋತ್ರವನ್ನು ಮಾಡಿದ್ದಾರೆ ನೋಡಿ. ಪರಿಪರಿಯಿಂದಲೇ ಕರವ ಮುಗಿದು ನಿನ್ನ ಕರೆದರೆ ಬಾರದ ಗರುವತನವು ಏಕೋ. ಎಷ್ಟು ಗರ್ವ ನಿನಗೆ ಇದು, ಎಷ್ಟು ಪರಮಾತ್ಮನ ಜೊತೆಗೆ ಎಷ್ಟು ಸಲುಗೆ, ಎಂತಹ ಅನನ್ಯವಾದ ಭಕ್ತಿ. ಪರಿಪರಿಯಿಂದಲೇ ಕರವ ಮುಗಿದು ನಿನ್ನ ಕರೆದರೆ ಬಾರದ ಗರುವತನವು ಏಕೋ. ಕರಿಯ ಮೋರೆಯ ಕೇಳಿಸಿದಿಗೆ ಹೇಳದೆ ಬಂದೆ ಕರಿರಾಜ ಅವ ನಿನ್ನ ಹಿರಿಯ ಅಪ್ಪನ ಮಗನೇನೋ. ಅದೇ ಕರಿರಾಜ ಕರೆದಾಗ ತಕ್ಷಣ ಬಂದ್ಬಿಟ್ಟಿಯಲ್ಲಪ್ಪ, ಏನ್ ಅವನೇ ನಿನ್ ದೊಡ್ಡಪ್ಪನ ಮಗನ ಅಂತಾರೆ. ಹಿರಿಯ ಅಪ್ಪನ ಮಗನೇನೋ ಶರಣಾಗತ, ಅದಕ್ಕೆ ನಿನಗೊಂದು ಬಿರುದು ಕೊಡ್ತೀನಿ ನಾನು, ಈ ಬಿರುದು ನಿನಗ್ ಬೇಕು ಅಂತಂದ್ರೆ ಬಾ ಅಂತಾರೆ. ಶರಣಾಗತ ರಕ್ಷಾಮಣಿ ಎನ್ನುವ ಬಿರುದು ಬೇಕಾದರೆ ಸರಸರ ಬಾರಯ್ಯ, ಗರುಡ ಗಮನ ಗೋಪಾಲ ವಿಠಲರೆಯ ಕರುವಿನ ಮೊರೆಗೋವು ನೆರೆದಂತೆ ಪೊರೆಯೂತ ನಡೆದು ಬಾರಯ್ಯ. ಈಗ ಗೋಪಾಲದಾಸ ಕರೆದಾಗ ಸರ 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 ಬಂದ್ಬಿಡ್ದಂತೆ. ಹೇಗ್ ಬಂತು ಅದು ಗೋಪಾಲದಾಸರೇ ಬಲ್ಲರು. ಅಂತಹ ಅನನ್ಯವಾದ ಭಕ್ತಿ. ಯಾಕೆ ಅಂತಂದ್ರೆ ಆದರದಿ ಕರೆಯಲು ಬಂದೊದಗುವನು ತನ್ನವರ ಬಳಿಗೆ. ಯಾರು ಆದರದಿಂದ ಕರೀತಾರೆ ಅಂಥವರ ಬಳಿಗೆ ಬಂದೇ ಬರ್ತಾನೆ. ಈ ವಿಶ್ವಾಸ ನಮಗಿರಬೇಕಷ್ಟೆ. ಆ ವಿಶ್ವಾಸ ಇತ್ತು ಅಂತಾದ್ರೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ, ಭಕ್ತರಿಗೆ ತನ್ನ ಕಾರುಣ್ಯವನ್ನ ತೋರಿಸೇ ತೋರಿಸ್ತಾನೆ, ತನ್ನ ಪ್ರಸಾದವನ್ನ ಉಂಟು ಮಾಡ್ತಾನೆ ಅಂತ ಜಗನ್ನಾಥದಾಸರು ಬಹಳ ಸುಂದರವಾಗಿ ಇದರಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಕೃಷ್ಣಾರ್ಪಣ.